ಎಲ್ಲರಿಗೂ ನಮಸ್ಕಾರಗಳು. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ Madlur. ನಾವು ಈಗ ಆಮ್ಲ ಮತ್ತು ಪ್ರತ್ಯಾಮ್ಲದ ಬಗ್ಗೆ ಪ್ರಯೋಗವನ್ನು ಮಾಡುತ್ತಿದ್ದೇವೆ. ಒಂದು ಗ್ಲಾಸನ್ನು ತೆಗೆದುಕೊಳ್ಳಬೇಕು. ಅದಕ್ಕೆ ದಾಸವಾಳದ ಎಲೆಯನ್ನು ಹಾಕಬೇಕು. ಆಗ ಬಿಸಿನೀರು ಒಂದು ಆ ಗ್ಲಾಸಿಗೆ ಬಿಸಿನೀರನ್ನು ಹಾಕಬೇಕು. ಸ್ವಲ್ಪ ಸಮಯದ ನಂತರ ಆ ಬಣ್ಣವನ್ನು ಬದಲಾಯಿಸುತ್ತದೆ. ಇದು ಈ ಬಣ್ಣ ಆಗಿ ಬದಲಾಗುತ್ತದೆ. ಆಗ ಒಂದು ಪ್ರಣಾಳಕ್ಕೆ, ಮೂರು ಪ್ರಣಾಳಕ್ಕೆ ಹಾಕುತ್ತೇವೆ. ಈಗ ಈ ಪ್ರಣಾಳಕ್ಕೆ ನಿಂಬೆ ಹಣ್ಣನ್ನು ಹಿಂಡಬೇಕು.
ಯಾವ ಆಮ್ಲ ಇರ್ತೈತಿ ನಿಂಬೆಹಣ್ಣು?
ಯಾವ್ದಿರತ್ತೆ ನಿಂಬೆಹಣ್ಣಾಗ?
ಇದು ಆಮ್ಲ.
ಯಾವ ಆಮ್ಲ?
ನಿಂಬೆಹಣ್ಣಿನಲ್ಲಿ ನಿಂಬೆ ಹಣ್ಣನ್ನು ಹಿಂಡಿದಾಗ ಇದು ಕೆಂಪು ಬಣ್ಣ ಆಗಿ ಬದಲಾಗುತ್ತದೆ. ಇದು ಆಮ್ಲ.
ಇನ್ನೊಂದು.
ಇನ್ನೊಂದು ಪ್ರಣಾಳಕ್ಕೆ ಸೋಪಿನ.
ಸೋಡಾ ಪುಡಿಗೆ ಏನಂತಾರೆ ಹೆಸರು?
ಈಗ ಇದು ಹಸಿರು ಬಣ್ಣವಾಗಿ ಬದಲಾಗುತ್ತದೆ. ಇದು ಪ್ರತ್ಯಾಮ್ಲ.
ಇನ್ನೊಂದು ಪ್ರಣಾಳಕ್ಕೆ ಅಡಿಗೆ.
ಈಗ ಅಡಿಗೆ ಸೋಡಾವನ್ನು ಹಾಕುತ್ತೇನೆ. ಸ್ವಲ್ಪ ಸಮಯದ ನಂತರ ಹೀಗೆ ಆಗುತ್ತದೆ. ಈ ಬಣ್ಣವಾಗುತ್ತದೆ.
ನೀಲಿ ನೀಲಿ.
ಇದು ನೀಲಿ ಬಣ್ಣವಾಗುತ್ತದೆ. ಇದು ಪ್ರತ್ಯಾಮ್ಲ. ಧನ್ಯವಾದಗಳು.